ಎಲ್ಲಿ ನೋಡಿದ್ರು ಬಿಸಿಲು, ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ಸನ್ಸ್ಕ್ರೀನ್ ಅನ್ನ ಹಚ್ಕೊಳ್ಳೋದಕ್ಕೆ ಮರಿಬೇಡಿ ಅಂತ ಎಲ್ರು ಹೇಳ್ತಾರೆ. ನೀವು ಕೂಡ ದೇಹ ಟ್ಯಾನ್ ಆಗದೆ ಇರೋದನ್ನ ತಪ್ಪಿಸ್ಕೊಳ್ಳೋದಕ್ಕೆ ಸನ್ಸ್ಕ್ರೀನ್ ಅನ್ನ ಈಗಾಗಲೇ ಬಳಸ್ತಾ ಇರಬಹುದು. ಆದ್ರೆ ನಾನಿವತ್ತು ಮಾತಾಡ್ತಾ ಇರೋದು ಟಿಂಟೆಡ್ ಸನ್ಸ್ಕ್ರೀನ್ ಬಗ್ಗೆ. ಈ ಬೇಸಿಗೆಯಲ್ಲಿ ನೀವು ಸನ್ಸ್ಕ್ರೀನ್ ಅನ್ನ ಬಳಸೋ ಮೊದಲು ನಿಮ್ಮ ಆಯ್ಕೆಯ ಪಟ್ಟಿಯಲ್ಲಿ ಟಿಂಟೆಡ್ ಸನ್ಸ್ಕ್ರೀನ್ ಅನ್ನ ಕೂಡ ಸೇರಿಸ್ಕೊಳ್ಳಿ. ಟಿಂಟೆಡ್ ಸನ್ಸ್ಕ್ರೀನ್ ಬಗ್ಗೆ ನಾನಿವತ್ತು ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ, ಅದರ ಉಪಯೋಗಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಅದಕ್ಕೂ ಮೊದಲು ಟಿಂಟೆಡ್ ಸನ್ಸ್ಕ್ರೀನ್ ಹಾಗೆ ನಾರ್ಮಲ್ ಸನ್ಸ್ಕ್ರೀನ್ ನಡುವೆ ಇರುವಂತಹ ವ್ಯತ್ಯಾಸ ಏನು ಅಂತ ತಿಳಿದುಕೊಳ್ಳೋಣ. ಟಿಂಟೆಡ್ ಸನ್ಸ್ಕ್ರೀನ್ ನಿಮ್ಮ ಚರ್ಮದ ಬಣ್ಣಕ್ಕೆ ಹೊಂದಾಣಿಕೆ ಆಗುವಂತಹ ವರ್ಣದ್ರವ್ಯವನ್ನ ಹೊಂದಿರುತ್ತೆ. ಅದೇ ಸಾಧಾರಣವಾಗಿರುವಂತಹ ಸನ್ಸ್ಕ್ರೀನ್ ಸ್ಪಷ್ಟವಾಗಿರುತ್ತೆ, ಅಂದ್ರೆ ಇದು ಕ್ಲಿಯರ್ ಆಗಿ ಕಾಣ್ತಾ ಇರುತ್ತೆ. ಟಿಂಟೆಡ್ ಸನ್ಸ್ಕ್ರೀನ್ ಬಳಸೋದ್ರಿಂದಾಗಿ ಸೂರ್ಯನ ಹಾನಿಕಾರಕ ಕಿರಣಗಳಾಗಿರುವಂತಹ UVA ಹಾಗೆ UVA ಇಂದ ರಕ್ಷಣೆಯನ್ನ ಪಡೆಯಬಹುದು. ಇದರ ಜೊತೆಗೆ ಸ್ಕ್ರೀನ್ ಇಂದ ಹೊರಸೂಸುವಂತಹ ಅಲ್ಟ್ರಾ ವೈಲೆಟ್ ಕಿರಣಗಳಿಂದ ಕೂಡ ನೀವು ರಕ್ಷಣೆಯನ್ನ ಪಡಿಬಹುದು. ಇದರ ಜೊತೆಗೆ ಅಕಾಲಿಕವಾಗಿ ವಯಸ್ಸಾಗುವಂತಹ ಲಕ್ಷಣಗಳನ್ನ ಕೂಡ ಕಡಿಮೆ ಮಾಡ್ಕೊಳ್ಬಹುದು. ಯಾವುದೇ ಹೆವಿ ಬೇಸ್ನ ಅಗತ್ಯವಿಲ್ಲದೆ ಕ್ಲಿಯರ್ ಸ್ಕಿನ್ ಟೋನ್ ಬೇಕು ಅಂತಾದ್ರೆ ನೀವು ಟಿಂಟೆಡ್ ಸನ್ಸ್ಕ್ರೀನ್ ನ ಬಳಸಿ. ಇದು ಮುಖದ ಮೇಲಿರುವ ರ್ಯಾಷಸ್ ಅನ್ನ ಕಮ್ಮಿ ಮಾಡುತ್ತೆ, ಹಾಗೆ ಕಪ್ಪು ಕಲೆಗಳನ್ನ ಕೂಡ ಕಡಿಮೆ ಮಾಡುತ್ತೆ. ಸಾಧಾರಣ ಸನ್ಸ್ಕ್ರೀನ್ಗೆ ಹೋಲಿಸಿದ್ರೆ ಟಿಂಟೆಡ್ ಸನ್ಸ್ಕ್ರೀನ್ ಚರ್ಮದ ಜೊತೆಗೆ ಸರಾಗವಾಗಿ ಬೆರೆಯುತ್ತೆ, ಹಾಗೆ ಆಳವಾದ ಚರ್ಮದ ಟೋನ್ಗಳಿಗೆ ಸೂಕ್ತವಾಗಿ ಕೆಲಸ ಮಾಡುತ್ತೆ, ಹಾಗೆ ಆಳವಾದ ಚರ್ಮದ ಟೋನ್ಗಳಿಗೆ ಸೂಕ್ತವಾಗಿರುತ್ತೆ. ಇದು ಡ್ಯುಯಲ್ ಪರ್ಪಸ್ ಆಗಿ ಕಾರ್ಯನಿರ್ವಹಿಸುತ್ತೆ. ಲೈಟ್ ಬೇಸ್ ಹಾಗೆ ಪ್ರೈಮರ್ ಆಗಿ ಕೆಲಸ ಮಾಡುತ್ತೆ. ಜೊತೆಗೆ ಹೆಚ್ಚುವರಿ ಮೇಕಪ್ ಮಾಡುವಂತಹ ಅಗತ್ಯವನ್ನ ಕಡಿಮೆ ಮಾಡುತ್ತೆ. ಇದರಲ್ಲಿ ಹೆಚ್ಚಾಗಿರುವಂತಹ ಹೈಡ್ರೇಟಿಂಗ್ ಹಾಗೆ ಆಂಟಿ ಆಕ್ಸಿಡೆಂಟ್ ರಿಚ್ ಪದಾರ್ಥಗಳು ಸೇರಿದೆ. ಹೈಲುರಾನಿಕ್ ಆಸಿಡ್, ನಿಯಾಸಿನಾಮೈಡ್ ಅಥವಾ ಸೆರಾಮೈಡ್ಗಳಂತಹ ಪದಾರ್ಥಗಳು ಇದರಲ್ಲಿದ್ದು ಇದು ಚರ್ಮವನ್ನ ಬಲಪಡಿಸುತ್ತೆ, ಜೊತೆಗೆ ಹೈಡ್ರೇಟ್ ಆಗಿರೋದಕ್ಕೆ ಸಹಾಯ ಮಾಡುತ್ತೆ. ಇಷ್ಟೇ ಅಲ್ಲದೆ ಟಿಂಟೆಡ್ ಸನ್ಸ್ಕ್ರೀನ್ ಬಳಸೋದ್ರಿಂದಾಗಿ ಹೈಪರ್ ಪಿಗ್ಮೆಂಟೇಷನ್ ಕೂಡ ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು. ಟಿಂಟೆಡ್ ಸನ್ಸ್ಕ್ರೀನ್ ನಲ್ಲಿರುವಂತಹ ಐರನ್ ಆಕ್ಸೈಡ್ಗಳು ಗೋಚರ ಬೆಳಕಿನ ವಿರುದ್ಧ ಹೆಚ್ಚುವರಿಯಾಗಿರುವಂತಹ ರಕ್ಷಣೆಯನ್ನ ಕೂಡ ನೀಡುತ್ತೆ. ತಿಳ್ಕೊಂಡ್ರಲ್ವಾ ಯಾವ ಸನ್ಸ್ಕ್ರೀನ್ ಅನ್ನ ಹೇಗೆ ಆಯ್ಕೆ ಮಾಡ್ಕೋಬೇಕು, ಹಾಗೆ ಯಾವ ರೀತಿ ಬಳಸಬೇಕು ಅನ್ನುವಂತಹ ಹೆಚ್ಚಿನ ಮಾಹಿತಿ ಬೇಕಿದ್ರೆ ನೀವು Happiest Health Kannada ವೆಬ್ಸೈಟ್ ಅನ್ನ ನೋಡಿ, ಲೇಖನಗಳನ್ನ ಓದಿ ತಿಳ್ಕೊಳ್ಬಹುದು.